ಇದೇ ಆರು ವರ್ಷದ ಕೆಳಗೆ ಎರಡ್ ಸಾವಿರದ ಹದಿನೆಂಟು ನವೆಂಬರಲ್ಲಿ ಫೌಂಡೇಶನ್ ಆಗ್ಬೇಕಾದಾಗ ರೆಸ್ಪೆಕ್ಟೆಡ್ ಗಡ್ಕರಿಜಿ ಇದ್ರು, ರೆಸ್ಪೆಕ್ಟೆಡ್ ಕಾಗೋಡ್ಜಿ ಇದ್ರು, ಸನ್ಮಾನಿತ ಯಡಿಯೂರಪ್ಪನವರು ಇದ್ರು. ಈ ಮೂರು ಜೋಡಿ ಮತ್ತೊಮ್ಮೆ ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಒಟ್ಟಾಗಿ ಇವತ್ತು ಮಾಡ್ತಾ ಇರೋದು ಒಂದು ಚಪ್ಪಾಳೆ ತಟ್ಟೋ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ, ನಮ್ಮ ನಾಗರಿಕ ಸಮಿತಿ ವತಿಯಿಂದ ಗೌರವಂತ ಗಡ್ಕರಿಜಿ ಅವರಿಗೆ ಒಂದು ಸನ್ಮಾನ ಇದೆ. ದಯಮಾಡಿ ಪ್ರಸನ್ನ ಅವರು, ಮೇಘರಾಜ್ ಅವರು, ಹಕ್ರೆ ಮಲ್ಲಿಕಾರ್ಜುನರು, ಹಾಲಪ್ಪನವರು ಬರಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಂತೀನಿ.
ಶ್ರೀ ನಿತಿನ್ ಗಡ್ಕರಿ ಅವರಿಗೆ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆಯನ್ನ ಇದೀಗ ನಾಗರಿಕ ಸನ್ಮಾನದ ಮೂಲಕ ನಡೆಸಲಾಗ್ತಾ ಇದೆ. ಬಂಧುಗಳೇ, ಯಾಕೋ ಏನೋ ಚಪ್ಪಾಳೆ ಸದ್ ಸ್ವಲ್ಪ ಕಡಿಮೆ ಆಯಿತು ಅನ್ಸುತ್ತೆ. ಅಭಿನಂದನೆಗಳು. ಹಾಗೇನೆ ಸಂಸತ್ ಸದಸ್ಯರು ಹೇಳಿದ ಹಾಗೆ ಶ್ರೀ ಬಿ ಎಸ್ ಯಡಿಯೂರಪ್ಪನವರು, ಕಾಗೋಡು ತಿಮ್ಮಪ್ಪನವರು ಎಲ್ಲರೂ ಇದ್ರು. ಈಗ ಈ ಸನ್ಮಾನದ ನಂತರ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಗೌರವಾರ್ಪಣೆಯನ್ನ ನೆರವೇರಿಸಲಾಗುತ್ತೆ. ಅಭಿನಂದನೆ ಸ್ವೀಕರಿಸಿದ್ದಕ್ಕಾಗಿ ಗಡ್ಕರಿಜಿ ಅವರಿಗೆ ಧನ್ಯವಾದಗಳು. ಇನ್ನು ಶ್ರೀ ಬಿ ಎಸ್ ಯಡಿಯೂರಪ್ಪ
ಮುಂದಿನ ಸನ್ಮಾನ ಸನ್ಮಾನಿಸಿದ ಬಿ ಎಸ್ ಯಡಿಯೂರಪ್ಪನವರಿಗೆ.
ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ ಗೌರವಾರ್ಪಣೆಯನ್ನ ಎಲ್ಲ ಸೇವಾ ಸಮಿತಿಯ ಸದಸ್ಯರು ಬಂದು ಮಾಡಬೇಕಾಗಿ ವಿನಂತಿ. ಅಪಾರವಾಗಿ ಕರ್ನಾಟಕದ ಬೆಳವಣಿಗೆಗೆ ಕೊಡುಗೆಯನ್ನು ನೀಡಿದ್ದಾರೆ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು. ಈ ಕ್ಷೇತ್ರದ ಜನತೆಯ ಪರವಾಗಿ ಮಾಜಿ ಮುಖ್ಯಮಂತ್ರಿಗಳಿಗೆ ಇದೀಗ ನಾಗರಿಕ ಸನ್ಮಾನ. ಗೌರವವನ್ನು ಸ್ವೀಕರಿಸಿದ್ದಕ್ಕಾಗಿ ಯಡಿಯೂರಪ್ಪನವರಿಗೆ ಧನ್ಯವಾದಗಳು. ಇನ್ನು ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಸಂಸತ್ ಸದಸ್ಯರಾದ ರಾಘವೇಂದ್ರ ಅವರು ಗೌರವಾರ್ಪಣೆಯನ್ನ ಮಾಡಬೇಕಾಗಿ ವಿನಂತಿ. ಧನ್ಯವಾದಗಳು. ಹಿರಿಯರಾಗಿರ್ತಕ್ಕಂಥ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೂ ಸಹ ಗೌರವಾರ್ಪಣೆ. ಇನ್ನು ಎರಡು ಗೌರವಾರ್ಪಣೆ ಇರುತ್ತೆ. ಕಾಗೋಡು ತಿಮ್ಮಪ್ಪನವರ ನಂತರ ತಮ್ಮ ಭಾಷಣದಲ್ಲಿ ಪ್ರಹ್ಲಾದ್ ಜೋಶಿಯವರು ಪರಮೇಶ್ವರಪ್ಪನವರ ಹೆಸರನ್ನ ಹೇಳಿದ್ರು. ಆ ಪರಮೇಶ್ವರಪ್ಪನವರು ಆನಂತರ ಮುಂದೆ ಬಂದು ಗೌರವವನ್ನು ಸ್ವೀಕರಿಸಬೇಕು ಕಾಗೋಡು ತಿಮ್ಮಪ್ಪ ಅವರ ಗೌರವದ ನಂತರ.
ಧನ್ಯವಾದಗಳು. ಪರಮೇಶ್ವರಪ್ಪ ಅವರಿಗೆ ಸನ್ಮಾನದೊಂದಿಗೆ ಸನ್ಮಾನದ ಕಾರ್ಯಕ್ರಮದ ಕೊರೆ ಆಗತ್ತೆ. ಪರಮೇಶ್ವರಪ್ಪನವರ ಹೆಸರನ್ನ, ಅವರ ಹೋರಾಟದ ಹಾದಿಯನ್ನ ಪ್ರಹ್ಲಾದ್ ಜೋಶಿ ಅವರು ತಮ್ಮ ಭಾಷಣಗಳಲ್ಲಿ ತಿಳಿಸಿದ್ರು. ಈ ಪ್ರಕ್ರಿಯೆಯಲ್ಲಿ ಅವರು ಸಹ ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಾ ಇದ್ದಾರೆ. ಎಲ್ಲಾ ಹೋರಾಟಗಾರರ ಹೋರಾಟ ಸಮಿತಿಯ ಪರವಾಗಿ ಪರಮೇಶ್ವರಪ್ಪ ಅವರಿಗೆ ಇದೀಗ ಗೌರವಾರ್ಪಣೆ. ಬರೀ ಬಲಗಡೆ ಮಾತ್ರ ಜನರು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ, ಎಡಗಡೆ ಇರ್ತಕ್ಕಂಥ ಜನರೇ, ಇದು ನಮ್ಮ ನಿಮ್ಮೆಲ್ಲರ ಕ್ಷಣ. ತೆರೆಯ ಹಿಂದೆ ಕೆಲಸ ಮಾಡಿದಂತಹ ನಿಜವಾದ ಹೀರೋಗಳು ಇವರೆಲ್ಲರೂ ಸಹ. ಅಭಿನಂದನೆಗಳು.